ದೇಶವನ್ನು ರೂಲ್ ಮಾಡೋ ಪಾರ್ಟಿ ಜನ, ನಿಮ್ಮ ಧ್ವನಿ ಹೇಗಿರಬೇಕು? ಅವನು ಹಾಗಂದ, ಈ ಪೇಪರ್ನಲ್ಲಿ ಹಾಗೆ ಬಂತು, ಬೇಕಾದ ಬೇವರ್ಸಿಗಳು ಬೇಕಾದ ಒದರಾಡ್ಕೊಂಡು ಹೋಗ್ಲಿ ರೀ, ಆದರೆ ಲೀಡರ್ಶಿಪ್ ಅಲುಗಾಡಬಾರ್ದು ಯಾವತ್ತೂ ಕೂಡ. ಲೀಡರ್ಶಿಪ್.
ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಅನಂತಕುಮಾರ್ ಹೆಗಡೆ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಸಂಸದ ಈಗಾಗಲೇ ಸಂವಿಧಾನದ ಬಗ್ಗೆ ಮಾತನಾಡಿದ್ದು ಬಹಳ ದೊಡ್ಡ ಕಾಂಟ್ರವರ್ಸಿ ಆಗಿದೆ, ನೀವೆಲ್ಲ ಅದನ್ನು ನೋಡಿರಬಹುದು. ಅದಕ್ಕಿಂತಲೂ ದೊಡ್ಡ ಇನ್ನೊಂದು ಕಾಂಟ್ರವರ್ಸಿಯಲ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವ್ರನ್ನ ಫೈರ್ ಬ್ರ್ಯಾಂಡ್ ಅಂತ ಕರೀತಾರೆ. ಆದ್ರೆ ಈ ಸ್ಟೇಟ್ಮೆಂಟ್ ನೋಡಿದ್ಮೇಲೆ ಇದು ಫೈರ್ ಬ್ರ್ಯಾಂಡ್ ಅಲ್ಲ, ವೈಲ್ಡ್ ಫೈರ್ ಅಂತ ಅನಿಸ್ತಾ ಇದೆ. ಏನು ವೈಲ್ಡ್ ಫೈರ್ ಅಂದ್ರೆ ಏನು? ಈ ಕಾಡಲ್ಲಿ ಬೆಂಕಿ ಹತ್ಕೊಳುತ್ತೆ, ಅದು ಆರ್ಸಕ್ ಸಾಧ್ಯ ಇಲ್ಲ, ಅದು ಹತ್ಕೊಂಡು ಉರ್ಕೊಂಡು ಹೋಗ್ತಾ ಇರುತ್ತೆ, ಕೊನೆ ಇಲ್ಲ ಅದಕ್ಕೆ. ಒಂದೊಂದ್ಸತಿ ಕಾಡಿಗೆ ಕಾಡೇ ಸುಟ್ಟು ಹೋಗುತ್ತೆ ಅಂತ ಕಾಳ್ಗಿಚ್ಚದು. ಅಂತಹ ಸ್ಟೇಟ್ಮೆಂಟ್ ಈಗ ಬ್ಯಾಕ್ ಟು ಬ್ಯಾಕ್ ಬಂದಿದೆ. ಸಂವಿಧಾನದ ಬಗ್ಗೆ ಅವ್ರು ಹೇಳಿದ್ದು 2/3 ಮೆಜಾರಿಟಿ ಬೇಕಾಗುತ್ತೆ, ಅದು ರಾಜ್ಯಸಭೆಯಲ್ಲೂ ಬೇಕು ಲೋಕಸಭೆಯಲ್ಲೂ ಬೇಕು. ಈಗ ಲೋಕಸಭೆಯಲ್ಲಿದೆ, ರಾಜ್ಯಸಭೆಯಲ್ಲಿಲ್ಲ. ಹಾಗೆ ಇಡೀ ದೇಶದ ಎಲ್ಲ ರಾಜ್ಯಗಳದ್ದು ಕೂಡ ಮೆಜಾರಿಟಿಯನ್ನು ಲೆಕ್ಕಕ್ಕೆ ತೆಗೆದುಕೊಂಡ್ರೆ 2/3 ಮೆಜಾರಿಟಿ ಇಲ್ಲ. ಸೊ ಅದು ಬೇಕು. ಅದಕ್ಕೋಸ್ಕರ ನರೇಂದ್ರ ಮೋದಿ ಅವರು 400 ಪಾರ್, 400+ ಅಂತ ಹೇಳ್ತಿರೋದು. ಸೊ 400+ ಸೀಟ್ಸ್ ಈ ಬಾರಿ ಬಿಜೆಪಿಗೆ ಬರಬೇಕು ಅನ್ನುವ ಹಿನ್ನೆಲೆಯಲ್ಲಿ ಅವರು ಸಂವಿಧಾನ ತಿದ್ದುಪಡಿ ಮಾಡಬೇಕು ಅಂದರೆ ಅಷ್ಟು ಮೆಜಾರಿಟಿ ಬೇಕು ಅನ್ನೋದು ಸಂವಿಧಾನದ ಬಗ್ಗೆ ಕೊಟ್ಟಂತ ಹೇಳಿಕೆ. ಅದಕ್ಕೆ ಕಾಂಗ್ರೆಸ್ ಅವರು ಅಟ್ಯಾಕ್ ಮಾಡಿದ್ದಾಯ್ತು, ಸಿದ್ದರಾಮಯ್ಯನವರು ಇದರಿಂದ ರಕ್ತಪಾತ ಆಗುತ್ತೆ ಅಂತ ಹೇಳಾಯ್ತು. ಹಾಗೆ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, ಪಿ ಚಿದಂಬರಂ ಎಲ್ಲರೂ ಕೂಡ ಇದು ಬಿಜೆಪಿ RSSನ ಹಿಡನ್ ಅಜೆಂಡಾ ಅಂತ ಹೇಳಿದ್ರು. ಅವ್ರ್ಯಾಕೆ ಬಿಜೆಪಿಯವರೇ ಡಿಸೋನ್ ಮಾಡಿದ್ರು ಆ ಸ್ಟೇಟ್ಮೆಂಟ್ನ. ಬಿಜೆಪಿಗೂ ಅನಂತಕುಮಾರ್ ಹೆಗ್ಡೆ ಅವರ ಹೇಳಿಕೆಗೂ ಸಂಬಂಧವೇ ಇಲ್ಲ ಅಂತ ಹೇಳಿದ್ರು. ನೋಟಿಸ್ ಕೊಟ್ಟರು, ಎಕ್ಸ್ಪ್ಲನೇಷನ್ ಕೇಳಿದ್ರು. ಆ ಕಡೆ ಸಿದ್ದರಾಮಯ್ಯನವರು ಅವ್ರನ್ನ ವಜಾ ಮಾಡಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಇವೆಲ್ಲ ನಿಮಗೆ ಗೊತ್ತಿರೋದು. ಆದರೆ ಅದಕ್ಕಿಂತಲೂ ದೊಡ್ಡ ಇನ್ನೊಂದು ಸ್ಟೇಟ್ಮೆಂಟ್ ಈಗ ಬಂದಿದೆ. ಅವರು ನೇರವಾಗಿ ಡೈರೆಕ್ಟ್ ಆಗಿ ಮಾಧ್ಯಮಗಳನ್ನ, ಪತ್ರಿಕೆಗಳನ್ನ, TV ಚಾನೆಲ್ಗಳನ್ನ ಹೀನಾಯವಾಗಿ ನಿಂದಿಸಿದ್ದಾರೆ. ಅವರು ಏನು ಹೇಳಿದ್ದಾರೆ ಅನ್ನೋದನ್ನ ನೀವೇ ಕೇಳಿಸ್ಕೊಳ್ಳಿ. ನಾ ಈಗ ಫಸ್ಟು ಆ ವಿಡಿಯೋನ ಪ್ಲೇ ಮಾಡ್ತೀನಿ. ಆ ವಿಡಿಯೋ ನೀವು ನೋಡಿ ಕೇಳಿಸ್ಕೊಳ್ಳಿ. ಅದಾದ ನಂತರ ನಾನು ನಿಮಗೆ ಹೇಳ್ತೀನಿ ಇದು ಯಾಕೆ ಕಾಂಟ್ರವರ್ಸಿ ಆಗುತ್ತೆ, ಏನು ಸಮಸ್ಯೆ ಆಗುತ್ತೆ, ಬಿಜೆಪಿಗೆ ಯಾವ ರೀತಿ ಪ್ರಾಬ್ಲಮ್ ಆಗುತ್ತೆ, ಇದರಿಂದ ಅನಂತಕುಮಾರ್ ಹೆಗಡೆ ಅವ್ರ ಮೇಲೆ ಏನು ಪರಿಣಾಮ ಆಗುತ್ತೆ, ಅನಂತಕುಮಾರ್ ಹೆಗಡೆ ಅವ್ರಿಗೆ ಏನಾದ್ರು ಟಿಕೆಟ್ ಮಿಸ್ ಆಗುತ್ತಾ, ಈ ರೀತಿಯ ಹೇಳಿಕೆಗಳನ್ನ ಯಾಕೆ ಕೊಡ್ತಿದ್ದಾರೆ, ಸೊ ಕರ್ನಾಟಕದಲ್ಲಿ ರಾಜಕೀಯದ ಮೇಲೆ, ಚುನಾವಣೆಯ ಮೇಲೆ ಏನೆಲ್ಲ ಎಫೆಕ್ಟ್ ಆಗುತ್ತೆ ಎಲ್ಲವನ್ನೂ ಹೇಳ್ತೀನಿ. ಮೊದಲು ಈ ವಿಡಿಯೋನ ನೋಡ್ಬಿಡಿ.
ದೇಶವನ್ನು ರೂಲ್ ಮಾಡೋ ಪಾರ್ಟಿ ಜನ, ನಿಮ್ಮ ಧ್ವನಿ ಹೇಗಿರಬೇಕು? ಅವನು ಹಾಗಂದ, ಈ ಪೇಪರ್ನಲ್ಲಿ ಹಾಗೆ ಬಂತು, ಬೇಕಾದ ಬೇವರ್ಸಿಗಳು ಬೇಕಾದ ಒದರಾಡ್ಕೊಂಡು ಹೋಗ್ಲಿ ರೀ, ಆದರೆ ಲೀಡರ್ಶಿಪ್ ಅಲುಗಾಡಬಾರ್ದು ಯಾವತ್ತೂ ಕೂಡ. ಲೀಡರ್ಶಿಪ್ ಅಲುಗಾಡಬಾರ್ದು. ಯಾರ್ಯಾರೋ ಏನೇನೋ ಹೇಳ್ತಾರೆ, ತಿಂಗಳುಗಟ್ಟಲೆ ಇವತ್ತು ಪತ್ರಿಕೆಯಲ್ಲಿ ಬರಿತಾ ಇರ್ತಾರೆ, ಪೇಪರ್ನಲ್ಲಿ ಹಾಗೆ ಬರುತ್ತೆ, ವಾಟ್ಸಪ್ನಲ್ಲಿ ಹೀಗೆ ಬರುತ್ತೆ, ಗ್ರೂಪ್ನಲ್ಲಿ ಹಿಂಗೆ ಚರ್ಚೆ ಮಾಡ್ತಾ ಇದ್ದಾರೆ. ಆನೆ ಹೋಗ್ತಾ ಇದ್ರೆ ನಾಯಿ ಬೊಗಳಲೇಬೇಕು ಕಣ್ರಿ. ನಾಯಿ ಬೊಗಳದೇ ಇದ್ರೆ ಆನೆಯ ನಡಿಗೆಗೆ ಗತ್ತು ಬರೋದಿಲ್ಲ.
ಮತ್ತೆ ಬೊಗಳೋ ನಾಯಿಗಳಿಗೂ ಗೊತ್ತು ಆನೆ ಏನೂ ತೊಂದರೆ ಕೊಡೋದಿಲ್ಲ ಅವಕ್ಕೆ ಅಂತ ಗೊತ್ತಿದೆ. ಆನೆಗೂ ಗೊತ್ತಿದೆ ಈ ನಾಯಿಗಳು ಬೊಗಳ್ತಾನೆ ಇರ್ತವೆ, ಏನು ಚಿಂತೆ ಮಾಡೋದು ಬೇಡ ಅಂತ ತನ್ನ ರಾಜಗಾಂಭೀರ್ಯದಿಂದ ಆನೆ ಹೋಗ್ತಾನೆ ಇರುತ್ತೆ. ಆನೆ ನಾಯಿಗಳ ಬಗ್ಗೆ ಯಾವತ್ತೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆನೆಗೂ ಗೊತ್ತಿದೆ ಈ ನಾಯಿ ನಮಗೇನು ಹೊಡಿಲಿಕ್ಕೆ ಬರೋದಿಲ್ಲ, ಅದು ಅದ್ರ ಪಾಡಿಗೆ ಹೋಗ್ತಾ ಇದೆ, ಆದ್ರೂ ನಮ್ಮ ಡ್ಯೂಟಿ, ನಾವು ಬೊಗಳೋದು ನಮ್ಮ ಡ್ಯೂಟಿ, ಬೊಗಳಬೇಕು ಅಂತ.
ನೋಡಿ, ಅನಂತಕುಮಾರ್ ಹೆಗ್ಡೆ ಅವರ ಈ ವಿಡಿಯೋದಲ್ಲಿ ಬಂದಂಥ ಮೊದಲನೇ ಹೇಳಿಕೆ ಏನಂದ್ರೆ, ಅವನು ಹಿಂಗಂದ, ಆ ಪೇಪರಲ್ಲಿ ಹಿಂಗೆ ಬರೆದ್ರು, ಬೇಕಾದ ಹೇಳ್ಕೊಳ್ಳಿ ಕಣ್ರಿ ಅಂತ ಹೇಳಿ ಒಂದು ಅವಾಚ್ಯ ಶಬ್ದವನ್ನು ಬಳಸಿ ಲೀಡರ್ಶಿಪ್ ಗಟ್ಟಿಯಾಗಿರಬೇಕು, ಅವ್ರೇನಂದ್ರು ಇವ್ರೇನಂದ್ರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಅಂತ ಹೇಳಿ ಅತ್ಯಂತ ಹೀನಾಯವಾಗಿ ಪತ್ರಿಕೆಗಳವ್ರನ್ನ ಟೀಕಿಸ್ತಾರೆ. ಇದು ಮೊದಲನೇ ಹೇಳಿಕೆ ಅವ್ರದ್ದು, ಈ ವಿಡಿಯೋದಲ್ಲಿ ನೀವು ನೋಡಿದಂಥ ಮೊದಲನೇ ಹೇಳಿಕೆ. ಅದಾದ ನಂತರ ಏನಂತಾರೆ, ಸಿ ಯಾಕೆ ಇದು ಕಾಂಟ್ರವರ್ಸಿ ಆಗುತ್ತೆ, ಏನು ಪರಿಣಾಮ ಬೀರುತ್ತೆ ಅಂತ ಹೇಳ್ತೀನಿ ನೋಡಿ. ಸಿ ಅವರ ಎರಡನೇ ಸ್ಟೇಟ್ಮೆಂಟ್, ತಿಂಗ್ಳುಗಟ್ಟಲೆ ಹಿಂಗೆಲ್ಲ ಬರೀತಾರೆ, ಪೇಪರ್ನವ್ರು ಹಂಗೆ ಬರೀತಾರೆ, ಆನೆ ಹೋಗ್ತಾ ಇದ್ರೆ ನಾಯಿ ಬೊಗಳಲೇಬೇಕು, ನಾಯಿ ಬೊಗಳಿದ್ರೇನೆ ಆನೆಯ ನಡಿಗೆಗೆ ಒಂದು ಗತ್ತು, ನಾಯಿಗಳಿಗೆ ಗೊತ್ತಿದೆ ಆನೆ ಏನು ಮಾಡೋದಿಲ್ಲ ಅಂತ. ಹಿಂಗೆಲ್ಲ ಅವರು ನೇರವಾಗಿ ಪತ್ರಿಕೆಗಳನ್ನ, ಜರ್ನಲಿಸ್ಟ್ನ ನೇರವಾಗಿ ನಿಂದನೆ ಮಾಡಿದ್ದಾರೆ. ಈಗಾಗಲೇ ಅವರು ಸಂವಿಧಾನದ ಬಗ್ಗೆ ಕೊಟ್ಟಿರುವಂಥ ಹೇಳಿಕೆ, ಸಂವಿಧಾನ ತಿದ್ದುಪಡಿ ಆಗಬೇಕು, ತಿದ್ದುಪಡಿ ಮಾಡಬೇಕು ಅಂದರೆ 2/3 ಮೆಜಾರಿಟಿ ಬೇಕು, ಅದಕ್ಕೋಸ್ಕರ 400+ ಸೀಟ್ ಕೊಡಿ ಅಂದಿದ್ದೇ ದೊಡ್ಡ ಕಾಂಟ್ರವರ್ಸಿ ಆಗಿ ಅದೇ ಇನ್ನೂ ಮುಗ್ದಿಲ್ಲ, ಆಗಲೇ ಇನ್ನೊಂದು ಸ್ಟೇಟ್ಮೆಂಟ್ ಬಂತು, ಅದು ಕೂಡ ನೇರವಾಗಿ ಪತ್ರಿಕೆಗಳು, ಜರ್ನಲಿಸ್ಟ್ ಇವ್ರನ್ನ ಗುರಿ ಮಾಡ್ಕೊಂಡು ಅದರಲ್ಲೂ ಕೂಡ ಹೀನಾಯವಾಗಿ ನಿಂದಿಸಿದ್ದಾರೆ. ಸಹಜವಾಗಿ ಇದೇನಾಗುತ್ತೆ ನೋಡಿ, ಚುನಾವಣೆಯ ಸಂದರ್ಭದಲ್ಲಿ ಪತ್ರಿಕೆಗಳು ಇದನ್ನು ಇಶ್ಯೂ ಮಾಡೇ ಮಾಡುತ್ತೆ. ಅದರಲ್ಲೂ ಪತ್ರಿಕೆಯವ್ರನ್ನೇ ನಿಂದನೆ ಮಾಡಿದ್ರೆ ಅವ್ರು ಬಿಡ್ತಾರಾ? ಈಗಾಗಲೇ ಪತ್ರಕರ್ತರ ವಲಯದಿಂದ, ಪತ್ರಿಕಾ ವಲಯದಿಂದ, ಜರ್ನಲಿಸ್ಟ್ ಕಡೆಯಿಂದ ಇದಕ್ಕೆ ತೀವ್ರವಾದ ವಿರೋಧ ಬಂದಿದೆ. Karnataka Union of Working Journalist, Karnataka ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘ ಅನಂತ್ ಕುಮಾರ್ ಹೆಗಡೆ ಅವರ ಹೇಳಿಕೆಯನ್ನ ಖಂಡಿಸಿದೆ. ಹಾಗೂ ಈ ಬಗ್ಗೆ ಅನಂತ್ ಕುಮಾರ್ ಹೆಗಡೆ ಅವರು ಸಾರ್ವಜನಿಕವಾಗಿ ಕ್ಷಮೆಯನ್ನ ಕೇಳಬೇಕು ಹಾಗೂ ಬಿಜೆಪಿ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಒತ್ತಾಯವನ್ನು ಕೂಡ ಈಗಾಗಲೇ ಮಾಡಿದ್ದಾರೆ. ಬಿಜೆಪಿಯ ಮೇಲೂ ಕೂಡ ಪರಿಣಾಮ ಬೀರುತ್ತೆ, ಡೆಫಿನೆಟ್ಲಿ ಬೀರುತ್ತೆ. ನೋಡಿ, ಅವ್ರು ಯಾವಾಗ ಸಂವಿಧಾನ ತಿದ್ದುಪಡಿಯ ಹೇಳಿಕೆಯನ್ನು ಕೊಟ್ಟರು, ಆ ಹೇಳಿಕೆಯನ್ನು ಕೊಟ್ಟಾಗಲೇ ಇದು ಬಹಳ ದೊಡ್ಡ ವಿವಾದದ ಕೇಂದ್ರ ಬಿಂದು ಆಯಿತು. ಮತ್ತು ಅನಂತಕುಮಾರ್ ಹೆಗಡೆ ಅವರು ಇದನ್ನ ಎಲ್ಲೋ ಅವರು ಡಿಸೋನ್ ಮಾಡಲಿಲ್ಲ, ವಿಷಾದ ವ್ಯಕ್ತಪಡಿಸಿಲ್ಲ, ಕ್ಷಮೆ ಕೇಳಿಲ್ಲ, ಅವರು ಅದನ್ನು ಮಾಡೋದು ಇಲ್ಲ. ಇದೇನು ಹೊಸ್ತಲ್ಲ. ಅನಂತಕುಮಾರ್ ಹೆಗಡೆ ಅವರ ಈ ಹಿಂದಿನ ಇದಕ್ಕಿಂತಲೂ ಉಗ್ರವಾದ ಕಠೋರವಾದ ಹೇಳಿಕೆಗಳನ್ನ ನೀವು ಗಮನಿಸಿರ್ಬೋದು. ಬಹುತೇಕ ಅವರು ತಮ್ಮ ಹೇಳಿಕೆಯನ್ನು ಸಮರ್ಥನೆ ಮಾಡ್ಕೋತಾರೆ ಹಾಗೂ ಕ್ಷಮೆ ಕೇಳುವಂಥ ಪ್ರಶ್ನೆಯೇ ಇಲ್ಲ, ಅವ್ರು ಕ್ಷಮೆ ಕೇಳೋದೇ ಇಲ್ಲ, ಅವ್ರ ರಾಜಕಾರಣವೇ ಆ ರೀತಿ. In fact Ananthkumar Hegde is not politician. ಅವ್ರು ಅದನ್ನು ಮೊನ್ನೆ ಹೇಳ್ಬಿಟ್ಟಿದ್ದಾರೆ ಕೂಡ, ನಾನು ರಾಜಕಾರಣಿಯಾಗಿ ಹುಟ್ಟಿಲ್ಲ, ರಾಜಕಾರಣಿಯಾಗಿ ಸಾಯಲ್ಲ ಅಂತ ಹೇಳಿ. ಕುರ್ಚಿ ಬೇಕಾದವ್ರು ತಗೊಂಡೋಗಿ ಅಂತ ಹೇಳಿ ಒಂದು ಪ್ಲಾಸ್ಟಿಕ್ ಕುರ್ಚಿನ ಎತ್ತಿ ತೋರಿಸಿ ಯಾರ್ಯಾರು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಟಿಕೆಟ್ಗೋಸ್ಕರ ಪ್ರಯತ್ನ ಮಾಡ್ತಾ ಇದ್ರು ಅವರೆಲ್ಲರಿಗೂ ಕೂಡ ಟಾಂಗ್ ಕೊಟ್ಟಿದ್ರು. ಹೀಗೆ ಡೈರೆಕ್ಟ್ ಹಿಟ್ ಮಾಡುವಂಥ ಕ್ಯಾರೆಕ್ಟರ್ ಅನಂತಕುಮಾರ್ ಹೆಗ್ಡೆ ಅವ್ರದ್ದು. ಅದೇ ಕಾರಣಕ್ಕಾಗಿ ಬಿಜೆಪಿಯ ಕಾರ್ಯಕರ್ತರು ಯಾರ್ಯಾರು ಕಟ್ಟರ್ ಹಿಂದುತ್ವವನ್ನು ಪಾಲಿಸ್ತಾರೆ ಅವರೆಲ್ಲರೂ ಕೂಡ ಅನಂತಕುಮಾರ್ ಹೆಗ್ಡೆ ಅವ್ರನ್ನ ಫೈರ್ ಬ್ರ್ಯಾಂಡ್ ಅಂತ ಹೇಳಿ ಅವರೇ ಬ್ರ್ಯಾಂಡ್ ಮಾಡಿದ್ದಾರೆ. ಆದರೆ ಈ ಹೇಳಿಕೆಗಳು ಚುನಾವಣೆಯ ಸಂದರ್ಭದಲ್ಲಿ ವೈಲ್ಡ್ ಫೈರ್ ಆಗ್ತಾ ಇದೆ.
BJPಯ ಪಾಲಿಗೆ ಅನಂತಕುಮಾರ್ ಹೆಗ್ಡೆ ಅವರು ಸದ್ಯ ಎಲೆಕ್ಷನ್ ಟೈಮಲ್ಲಿ ಉಗಿಯಲೂ ಆಗದ ನುಂಗಲೂ ಆಗದ ಬಿಸಿ ತುಪ್ಪವಾಗಿ ಪರಿಣಮಿಸಿದ್ದಾರೆ. ಸೊ ಇದರ ಪರಿಣಾಮ ಅನಂತಕುಮಾರ್ ಹೆಗ್ಡೆ ಅವರಿಗೆ ಏನಾದ್ರು ಟಿಕೆಟ್ ತಪ್ಪು ಹೋಗುತ್ತಾ, ಟಿಕೆಟ್ ಮಿಸ್ ಆಗುತ್ತಾ ಅವರಿಗೆ? ಯಾಕಂದ್ರೆ ಕೆಲವು ಕಡೆ ಚಕ್ರವರ್ತಿ ಸೂಲಿಬೆಲೆ ಅವರಿಗೆ ಟಿಕೆಟ್ ಕೊಡ್ತಾರೆ ಅನ್ನೋ ಚರ್ಚೆ ಎಲ್ಲ ಬರ್ತಾ ಇದೆ. ಅನಂತಕುಮಾರ್ ಹೆಗ್ಡೆ ಅವರ ಕಾನ್ಫಿಡೆನ್ಸ್ ನೋಡಿದ್ರೆ ಅವ್ರಿಗೆ ಈಗಾಗಲೇ ಹೈಕಮಾಂಡ್ ಕಡೆಯಿಂದ ಕನ್ಫರ್ಮೇಷನ್ ಸಿಕ್ಕಿದೆ. ಅದೇ ಕಾರಣಕ್ಕಾಗಿ ಅವರು ಇಷ್ಟು ಸ್ಪೀಡಾಗಿ ಇಷ್ಟು ಅಗ್ರೆಸಿವ್ ಆಗಿ ಹೋಗ್ತಾ ಇದ್ದಾರೆ. ಅದರ್ವೈಸ್ ಇಷ್ಟು ಅಗ್ರೆಸಿವ್ ಆಗಿ ಅವರು ಈ ಮೂಮೆಂಟಲ್ಲಿ ಎಲೆಕ್ಷನ್ ಟೈಮಲ್ಲಿ ಹೋಗ್ಲಿಕ್ಕಿಲ್ಲ. ಅವರು ಇಷ್ಟು ಅಗ್ರೆಸಿವ್ ಆಗಿ ಹೋಗ್ತಿದ್ದಾರೆ ಅಂದರೆ ಹೈಕಮಾಂಡ್ ಕಡೆಯಿಂದ ಅವರಿಗೊಂದು ಕನ್ಫರ್ಮೇಷನ್ ಸಿಕ್ಕಿದೆ. ಹೀಗಾಗಿ ಬಹುತೇಕ ಅನಂತಕುಮಾರ್ ಹೆಗ್ಡೆ ಅವರಿಗೆ ಟಿಕೆಟ್ ಅನೌನ್ಸ್ ಮಾಡೋ ಡಿಲೇ ಮಾಡ್ಬೋದು, ಆದರೆ ಟಿಕೆಟ್ನ ಕಟ್ ಮಾಡಲಿಕ್ಕಿಲ್ಲ. ಆಮೇಲೆ ಇವತ್ತು ಸರ್ವೆ ಮಾಡಿದ್ರು ಕೂಡ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಯಾರು BJP ಅಭ್ಯರ್ಥಿ ಆಗಬೇಕು ಅಂದರೆ ಬರೋ ನಂಬರ್ 1 ನೇಮ್ ಅನಂತಕುಮಾರ್ ಹೆಗಡೆ. ಹೀಗಾಗಿ ಬಹುತೇಕ ಅವರಿಗೆ ಈ ಕಾರಣಕ್ಕಾಗಿ ಟಿಕೆಟ್ ಮಿಸ್ ಆಗುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ಒಂದು ಸ್ಟ್ರಾಟಜಿಯ ಭಾಗವಾಗಿ ಏನಾದರೂ ಮಾಡ್ಬೋದು. ಏನು ಮಾಡ್ತಾರೆ? ಯಾವುದೋ ಒಂದು ರೀತಿಯಲ್ಲಿ BJP high command ಒಂದು ಮೆಸೇಜನ್ನು ಕೊಡುತ್ತೆ, ಅದು ಯಾವ ರೀತಿ ಇರುತ್ತೆ? ಎಸ್, ಆ ಉತ್ತರದೊಂದಿಗೆ ಮತ್ತೆ ನಿಮ್ಮ ಮುಂದೆ ನಾನು ಬರ್ತೀನಿ. ಅನಂತಕುಮಾರ್ ಹೆಗ್ಡೆ ಅವರ ಹೇಳಿಕೆ ಅವರ ಫೈರ್ ಬ್ರ್ಯಾಂಡ್ ಇಮೇಜ್ನ ಒಂದು ಭಾಗವ ಅಥವಾ ಈ ಹೇಳಿಕೆ ತಪ್ಪ? ನೀವು ಅನಂತಕುಮಾರ್ ಹೆಗ್ಡೆ ಅವರ ಹೇಳಿಕೆಯನ್ನು ಬೆಂಬಲಿಸ್ತೀರಾ ಅಥವಾ ವಿರೋಧಿಸ್ತೀರಾ? ನೀವು ಬೆಂಬಲಿಸೋರಾದರೆ ಅನಂತಕುಮಾರ್ ಹೆಗ್ಡೆ ಅಂತ ಕಮೆಂಟ್ ಮಾಡಿ, ಇಲ್ಲ ನೀವು ವಿರೋಧಿಸೋದಾದರೆ no ticket for Anantkumar Hegde ಅಂತ ಕಮೆಂಟ್ ಮಾಡಿ. ನೀವು ವಿರೋಧಿಸ್ತೀರಾ ಅಥವಾ ಅವರ ಹೇಳಿಕೆಯ ಜೊತೆ ನಿಲ್ತೀರಾ? ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.